ಅಭಿಮಾನಿಗಳಿಗೆ
ಏನ್ ಹೇಳ್ಬೇಕತ್ತೀರಿಪ್ಪ?
ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಹೌದು,
ಅದಕ್ಕೆ ಶರಣರು ಬಲ್ಲವರು ಒಂದು ಮಾತು ಹೇಳಿದ್ರು ಮಲ್ಲಪ್ಪಣ್ಣ.
ಏನಂತ ಹೇಳ್ಯಾರಿಪ್ಪ ಮಾತ?
ಎಂಥ ಮಾತುಗಳನ್ನು ಹೇಳ್ಯಾರ?
ಎಂತ ಮಾತು ಹೇಳ್ಯಾರಿಪ್ಪ?
ಆದ್ಮಿ ಕೋ ಆದ್ಮಿ ಮಿಲೆ ತೋ ದೋ ಬಾತಾ, ಕುತ್ತೆ ಕೋ ಕುತ್ತೆ ಮಿಲೆ ತೋ ದೋ ದಾತಾ, ಗದ್ದೆ ಕೋ ಗದ್ದೆ ಮಿಲೆ ತೋ ದೋ ಲಾತಾ ಅನ್ನವ.
ಹಿಂಗಂದ್ರೆ ಏನ್ರಿಪ್ಪ ಮಾತ?
ಶಾಣ್ಯಾರಿಗೆ ಶಾಣ್ಯಾರು ಕೂಡಿದ್ರಂದ್ರ
ಏನ್ ಹಾಕದ್ರಿಪ್ಪ?
ನಮ್ಮ ಕಡೆ ಬಳಿ ಬಳಿ ಹೆಂಗ, ನಿಮ್ಮ ಕಡೆ ಬಳಿ ಬಳಿ ಹೆಂಗ?
ನಿಮಗೆ ಹೆಂಡ್ರು ಮಕ್ಕಳು ಅದಾವನಿಲ್ಲ ಏ ಕೇಳ್ತಾರಪ್ಪ ಹಿಂಗ ಯಾಕೋಗುಳ್ಳ?
ಇನ್ನು ನಾಯಿಗೆ ನಾಯಿ ಕೂಡಿದ್ರ
ಅದೇ ಹೆಂಗ್ರಿಪ್ಪ?
ಈ ಗಳೂರ್ಗಿ ಗ್ರಾಮಕ್ಕೆ ಉಟಗಿ ನಾಯಿ ಮತ್ತು ಆಳಿಗೆ ನಾಯಿ ಬರುದು ತಟ್ಟಿ ಬಾಜು ಕೂಳಿಲಿ.
ಉಳಿಲಿ.
ಆ ಚಿಕ್ಕಡೆ ಓಣ್ಯಾನ ನಾಯಿ ಚಿಕ್ಕಡೆ ಓಣ್ಯಾಗ ಬತ್ತಂದ್ರ
ಅದ ಹೆಂಗ ಹೋಗ್ತಾರ್ರಿಪ್ಪ ಹೋಗಿ ಹೇಳಾಗ?
ಹೋಗು ಮುಂದೆ ಜೀವ ತೋತದಾನ ಹೆಣ ಹೊತ್ತ ಹೇಳಕ್ ಬರುದಿಲ್ಲ.
ಎಲ್ಲ ಕೂಡಿ ಕಡಿತಾವ ನಿಲ್ಲಿವು.
ಮತ್ತ ಇನ್ನು ಕತ್ತಿಗೆ ಕತ್ತಿ ಕೂಡಿದ್ರ ಎರಡು ಲತ್ತಿನೇ ಬೀಳ್ತಾವ ಕರೆ, ಹೊರತಾಗಿ ಸುಖ ಮಾತ್ರ ಅದ್ರೊಳಗ
ಅದೇ ಹೆಂಗ್ರಿಪ್ಪ? ಅದ್ರಾಗ ಸಿಗುದಿಲ್ಲ ಅನ್ರಿಪ್ಪ. ಅವು ಕುಂಡಿ ಕುಂಡಿ ಕೂಡಿ ಹೊಡಿತಾವ ಹಿಂಗ. ಹೌದಾ?
ನೀ ಅದ್ರಾಗ ಈ ಕಡೆ ಹೊಳಿಸಿಡಿಯಪ್ಪ, ಅದಕ್ಕೆ ಭಾಳ ಕೈ ಹಚ್ಚಬೇಡ ನೀ.
ಈ ಕಡೆ ಹಿಡಿದಿದ್ದು ಮರದ. ಹೌದು.
ಯಾಕೆ ಹತ್ರ ಬೇಕು?
ಹೌದು.
ಇಲ್ಲಿ ಇಲ್ಲಿ ಒಂದು ಮಾತ.
ಏನ್ರಿಪ್ಪ ಮಾತ?
ವಿಷಯ ಶರಣರದು ಮತ್ತು ಸಂತರದು
ನಡ್ದದನ್ರಿಪ್ಪ.
ನಡೆದದ.
ಹಾ.
ಶರಣರದ ತಮಗೆ ಯಾ ನೆಲಕ್ತದ ಆ ವಿಷಯನ ತಮಗ್ ಪ್ರತಿಪಾದನೆಯನ್ನ ನಮ್ಮ ಪಿಂಟು ಮಾಸ್ತರ್ ಅವ್ರು ಮಾಡ್ಯಾರ.
ಮಾಡ್ಯಾರ. ಮಾಡ್ಯಾರ.
ಸಂತರ ಬಗ್ಗೆ ಒಂದೇ ಒಂದು ಮಾತು ಹೇಳುದದ.
ಏನ್ ಹೇಳ್ಬೇಕತ್ತೀರಿಪ್ಪ?
ಇದೇ ಮಹಾರಾಷ್ಟ್ರದೊಳಗ ಆಗಿ ಹೋದ.
ಯಾರು?
ಮಂಗಳವೇಡ ದಾಮಾಜಿ ಪಂತ.
ಹೌದಾ? ಹೌದು ಹೌದು.
ಯಾರು?
ದಾಮಾಜಿ ಪಂತ.
ದಾಮಾಜಿ ಪಂತ.
ಹೌದಾ?
ಏನಾಯ್ತಂತ ಕೇಳಿದ್ರೆ,
ಏನಾಯ್ತ್ರಿಪ್ಪ?
ದಾಮಾಜಿ ಪಂತ ಏನು ವಿಷಯ ಅಂತ ಕೇಳಿದ್ರೆ, ದಾಮಾಜಿ ಪಂತ ಸಂತರ ದಿಂಡಿ ಕರ್ಕೊಂಡು ಪಂಢರಪುರಕ್ಕೆ ಹೊಂಟಿದ್ದ.
ಏನ? ಹೌದು. ಆ ಕಾಲಕ್ಕ
ಹೋಗೋ ಕಾಲಕ್ಕೆ ಏನಾಯ್ತು?
ಏನಾಯ್ತ್ರಿಪ್ಪ?
ಆ ಪಾಂಡುರಂಗ ಮತ್ತು ವಿಠೋಬರಾಯ ಒಂದು ಆಟ ಮಾಡಿದ್ರು.
ಏನೋ ರುಕ್ಮಿಣಿ ಮತ್ತು ಪಾಂಡುರಂಗ ಕೂಡಿ ಒಂದು ಆಟ ಮಾಡಿದ್ರು.
ಆಟ ಮಾಡಿ ಏನು ಬಂದ್ರು?
ಏನಂದ್ರು?
ಮುದುಕಿ ವೇಷ ತೊಟ್ಟಕಿ ರುಕ್ಮಿಣಿ ಕೂತಳು, ಮೈಯೆಲ್ಲ ಮಾರೋ ಹೊಡ್ಕೊಂಡು
ಪಾಂಡುರಂಗ ಕುತ್ತ.
ಪಾಂಡುರಂಗ ಕುಂತ.
ಹೌದು.
ಪಂಢರಪುರಕ್ಕೆ ಸಂತರ ಜನ ಕರ್ಕೊಂಡು ಹೊಂಟಿರು.
ಹೌದು.
ಎಲ್ಲಾ ಸಂತರು ನೋಡ್ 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 ನೋಡಿ ದುರ್ಗಂಧ ವಾಸ ಬರ್ತೈತೆ, ದೂರಿಂದ ದೂರಿಂದ
ಮೂಗು ಮುಚ್ಕೊಂಡು ಮೂಗು ಮುಚ್ಕೊಂಡು ಮೂಗು ಮುಚ್ಕೊಂಡು ಎಲ್ಲರೂ ಬಾಜು ಆಗಿ ಆಗಿ ಬಾಜು ಆಗಿ ಆಗಿ ಹೋದ್ರೇನ್ರಿಪ್ಪ?
ಹೋಗ್ತಿದ್ರು.
ಹೌದು.
ಅವಾಗ ದಾಮಾಜಿ ಪಂತ ಹೋಗಿ ವಯಸ್ಸಾದ ಮುದುಕಿ ಕೇಳ್ತಾನ,
ತಾಯಿ ಹೌದಾ,
ಯವ್ವ ಯಾಕವ್ವ ಹಿಂಗ್ಯಾಕ ಕೂತಿದಿ, ಏನಾಗ್ಯಾದ ಮುತ್ಯಾಗ ಅಂತ ಕೇಳ್ದ.
ಏನ್ ಹೇಳ್ತಾ ಮುದುಕಿ?
ಮುದುಕಿ ಅಂದ್ರೆ ತಮ್ಮ ಎಲ್ಲಾ ಮಂದಿ ಹೋಗ್ಯಾರ, ಸುಮ್ ನಿನ್ಗೆ ತಂದ್ ನೀನು ಹೋಗಂದ ಕೂಡಲೇನೆ ಯವ್ವ ಏನಾಗ್ಯಾದ ಮುತ್ಯಾಗ ನನಗೆ ಹೇಳು ತಂದ.
ಹಾ ಹೋಗು ಹೌದು. ಅವಾಗ ರುಕ್ಮಿಣಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ವಯಸ್ಸಾದ ಮುದುಕಿ ಹೇಳ್ತಾರ, ತಮ್ಮ ನಿಮ್ಮ ಮುತ್ಯಾಗ ಮಾರೋ ಹೊಡೆದ ಹೋಗದ,
ಹೌದಾ, ಏನ್ ಮಾಡ್ಬೇಕಾಗ್ಯ ತಾಯಿ?
ಈ ಮಾರೋ ಹೋಗ್ಬೇಕಾದ್ರ ಬಹಳ ಹೈರಾಣದಪ್ಪ,
ಏನದ್ ಹೇಳ.
ಯಾನದ ಹೇಳಂದ ಕೂಡಲೇನೆ ಅವಾಗ ಹೇಳ್ತಾಳ ಮುದುಕಿ, ಈ ಮುತ್ಯಾನ ಮಾರೋಗ್ ಹೋಗ್ಬೇಕಾದ್ರ
ಹೌದು. ಮುದುಕಿ ಏನತ್ತ? ಏನ್ ಮಾಡ್ಬೇಕು?
9 ತಿಂಗಳು ಹೊಸ್ತಾಗಿ ಗರ್ಭಿರ್ಬೇಕು, ಹೊಟ್ಟೆ ಒಳಗ ಕೂಸಿರ್ಬೇಕು, ಆ ಕೂಸಿನ ಕಡದ ರಕ್ತ ಹಚ್ಚಿದ್ರೆ ಈ ಮುತ್ಯಾನ ಮಾರೋ ಹೋತಾ ತಿಳಿದು
ಹೌದ ಹೌದ. ಹೊಟ್ಟೆ ಗಂಡು ಕೂಸಿರ್ಬೇಕು, ಕೂಸಿನ ತೆಗಿಬೇಕು, ಕೂಸಿನ ಜೀವ ಹೊಡೆದು ಈ ಮುತ್ತೆ ರಗತ್ ಹಚ್ಚಿದ್ರ ಮುತ್ತನ ಬ್ಯಾನ್ ಹೋತಂತೇಳಿ ಹೇಳಿದಲ್ ಮುದುಕಿ.
ಹೇಳಿದ ಕಾಲಕ್ಕ ಅವಾಗ ದಾಮಾಜಿ ಪಂತಂತಾನ, ಇವ ನಿನ್ನ ಆಶೀರ್ವಾದ ಇದ್ರೆ ಹೋಗಿ ತರ್ತೀನಿ ಅಂತೇಳಿ ಪಂಢರಪುರಕ್ಕೆ ಹೋಗೋದು ಬಿಟ್ಟು ಮನೆಗೆ ಬಂದ ದಾಮಾಜಿ ಪಂತ.
ಏನ? ಹೌದ್, ಮನೆಗೆ ಬಂದ. ಅವಾಗ ಏನಾಯ್ತ್ರಿಪ್ಪ?
ಮನೆಗೆ ಬರೋದ್ರಾಗ ಮೋತಿ ಸಣ್ಣ ಮಾಡಿ ಮನೆಗೆ ಬಂದ.
ಮಡದಿ ಕೇಳ್ತಾಳ ಮನ್ಯಾಗ.
ಮನ್ಯಾಗ ಮಡದಿ ಸಾತ್ವಿ ಮಣಿ ಇದ್ಲು, ಯಾಕ ನಡಬಾರಕ್ಕೆ ಹೊಳ್ಳಿ ಬಂದ್ರಿ ಅಂತ ಕೇಳ್ತಾನ.
ಹೌದು, ಮೋತಿ ಸಣ್ಣ ಆಗ್ಯದ, ಎದ್ರ ಸಲುವಾಗಿ ನಡುವ ಬಂದ್ರ ಅಂತೇಳಿ ಕೇಳ್ತಾಳ ಪುರುಷಾಗ.
ಕೇಳಿದ ಕೂಡಲೇ ಅವ ದಾಮಾಜಿಪ್ಪ ಅಂತ ಹೇಳ್ತಾನ, ಹೇ ಸಾತಿ ಮಣಿ, ಏನ್ ಹೇಳಿ ಅದು ಸುದ್ದಿ ಎಲ್ಲ ಹೇಳ ಕೇಳಾರ್ದಂಗದ ಅಂದ.
ಏನತ್ತ? ಏನು ಹೇಳಿ?
ಏನ್ ಹೇಳಿ ತಂದ ಕೂಡಲೇನೆ, ನಿನಗೆ ಎಂತ ಪರಿಸ್ಥಿತಿ ಬಂದ ಬೇಕಾದಂತ ಕಷ್ಟ ಬಂದರು ನಾ ಅದಕ್ಕ
ಹೌದು ಹೌದು, ಪರಿಹಾರ ಮಾಡ್ತೀನಿ ಹೇಳು.
ನಡಬರ್ಕ ನಾನು ಅದನ್ನ ಪಾಲ್ಗಾತಿ ಏನದ್ ಹೇಳಂದ ಕೂಡಲೇನೆ ಅವಾಗ ದಾಮಾಜಿ ಪಂತ ಸಾತ್ವಿಮಣಿ ಹೆಂಡತಿ ಮುಂದೆ ಹೇಳ್ತಾನ,
ಹೌದು. ಏನಂತ ಹೇಳ್ತಾನ್ರಿಪ್ಪ?
ಏನಿಲ್ಲ, ಹಾದ್ಯಾಗ ಒಂದು ಮುದುಕಿ ಮುದುಕ ಕೂಡಿ ಕೂತಾರ, ಮುದುಕಿಗೆ ಮಾರೋಗ ಹೊಡೆದದ, ಮೈ ಒಳಗಿಂದ ಅದು ಮಾರಾಗ ಹೋಗ್ಬೇಕಾದ್ರ 9 ತಿಂಗಳ ಹೆಣ್ಣು ಮಗಳು ಗರ್ಭವತಿ ಇರ್ಬೇಕು.
ಹಾ ಹೌದು. ಹೌದಾ?
ಕೂಸು ಹೊಟ್ಯಾಗ ಗಂಡಿರ್ಬೇಕು, ಕೂಸಿನ ರಕ್ತ ಹೊಡೆದ್ರೆ ಮಾರ ಹೋತ ಅಂತ ಹೇಳ್ಯಾರ ಅಂದ ಕೂಡ್ಲೇನೆ, ಇಂಥ ಕಷ್ಟದೊಳಗೆ ವಚನ ಕೊಟ್ಟು ಬಂದಿನ ಅಂದ ಕೂಡ್ಲೇನೆ ದಾಮಾಜಿ ಪಂತನ ಹೆಂಡತಿ ಅಂತ ಮಾತು ಹೇಳೋಣ.
ಹೌದೌದು. ಎಂತ ಮಾತು ಹೇಳ್ರಿಪ್ಪ?
ಹೆಂಡ್ರಿ ಇದ್ರ ಅಂತವ್ರು ಇರ್ಬೇಕು ಮನ್ಯಾಗ.
ಮತ್ತೊಬ್ರಿಗೆ ಏನ್ ಕೇಳಕ್ ಹೋಗ್ಬೇಡ ಪತಿದೇವ್ರ.
ಪತ್ನಿಯವರ ಮತ್ತೊಬ್ರಿಗೆ ಏನು ಕೇಳಕ್ ಹೋತಿ? ನಾನೇ 7 ತಿಂಗಳು ಮುಗಿದು 8ನೇ ತಿಂಗಳು ಮುಗಿದು 9ನೇ ತಿಂಗಳು ಚಾಲುವಾಗ ನಾನೇ ಗರ್ಭವತಿ ಅದೀನಿ ನೀನು, ನಾನೇ ಬರ್ತೇನೆ ನಡಿ, ಯಾರಿಗೆ ಕೇಳೋದು ಬೇಡ.
ನಡಿ ಬರ್ತೀನಿ ನಾನೇ. ಹೌದೌದು. ಹೌದಾ?
ಅವಾಗಂದ ಬಹಳ ದಿನಕ್ಕೆ ಹೆಣ್ಮಗಳು ಹೊಟ್ಲಾಳ, ಬಹಳ ದಿನಕ್ಕೆ ನನಗೆ ಮಗ ಆಗೋದ ಅಂತೇಳಿ ಇವ್ರು ಹೊಟ್ಟೆ ಕಟ್ಲಕತ್ತ ಸಂತನಲ್ಲಿ.
ತಳಮಳ ಅಲತ್ತು ತಳಮಳ ಅಲತ್ತು ತಳಮಳ ಅಲತ್ತು ಹೊಟ್ಯಾಗ.
ಅವಾಗ ಸಾತಿ ಮಣಿ ಹೆಂಡತಿ ಹೇಳ್ತಾಳ,
ಏನತ್ತ ತಳಮಳ ಮಾಡ್ಕೊಳಕ್ ಹೋಗ್ಬೇಡ.
ಪತಿದೇವರ ತಳಮಾಳ ಮಾಡ್ಕೊಳಕ್ ಹೋಗಬೇಡ, ಇನ್ನೊಬ್ಬರ ಕಷ್ಟ ಪರಿಹರಿಸಲಾಕ ನಾನು ನಿನ್ನ ನಡಬರ್ಕದೀನಿ, ನಡಿ ಹೋಗುನಿ ಎಲ್ಲಾರು ಮುದುಕ ಮುದುಕಿ ಅಂತ ಹೇಳಿ
ಬಂದ್ರು.
ಬಂದ್ರು. ಬರುದ್ರಾಗ ಮುದುಕ ಮುದುಕಿ ಕೂತಿರು, ಹಾಗಾಗಿ ಕೂತಿರು.
ಅದಾಗೆ ಕೂತಿವು.
ಅವಾಗ ರುಕ್ಮಿಣಿ ಕೇಳ್ತಾಳ, ಯಾನಪ್ಪ ನಾ ಹೇಳಿದ ಔಷಧ ತಂದೇನ ಅಂತ ಕೇಳ್ತಾಳ.
ಹೌದ? ಹೇ ತಂದಲ್ರಿ.
ತಂದಿನಿಪ್ಪ, ತಂದಿನಿವ ತಂದಿನಿ. ಎಲ್ಲ ಹೆಣ್ಣು ಮಗಳು ಅಂತ ಕೇಳಿದಾಗ ಇಲ್ಲಿ ಅದಾಳ, ನನ್ನ ಹೆಂಡತಿನಿ ಅದಾಳ ಅಂದಿವ.
ಯಾರು? ದಾಮಾಜಿ ಪಂತ.
ದಾಮಾಜಿಪ್ಪ ಅಂತ ಯಾರು ಕರೆ ಹೊಟ್ಟೆಯನ್ನು ಕೂಸು ತೆಗಿಯ
ತೆಗಿ.
ತೆಗಿ ಅಂದುಕೊಳ್ಳೇನೆ. ದಾಮಾಜಿ ಪಂತನ ಕಣ್ಣಾನ ನೀರು ಸತ್ರ ಅಂದರತು. ಸಾತಿ ಮಣಿ ಅಂತ ಇನ್ನೊಬ್ಬರದ ಪರೋಪಕಾರ ಮಾಡೋ ಕಾಲ ಪ್ರಾಣದ ವಿಚಾರ ಮಾಡಬೇಡ, ಹೊಡಿ ಕುಡಿಗಿಲ್ಲ.
ಹೌದಾ? ಹೌದ ಹೌದಾ? ಹೊಡೆದ ಕುಡಿಗಿಲ್ಲ.
ದಾಮಾಜಿ ಪಂತ ಕುಡುಗಿಲ ಹೊಡೆದು ಕಡ್ಯಾಕ ತಗದ, ಹೊಟ್ಯಾಗ ಗಂಡು ಕೂಸ ಇತ್ತು, ಬಹಳಷ್ಟು ರೂಪಿಸ್ತಿತ್ತು. ಕೂಸಿನ ನೋಡಿ ದಾಮಾಜಿ ಪಂತನ ಕಣ್ಣಾನ ನೀರು ಸತ್ರ ಅಂದಾರೆ ಹರಿತು.
ಅಳ್ಳಾಕತ್ತನ್ರಿಪ್ಪ.
ಅಳ್ಳಕತ್ತ.
ಹೌದೌದು.
ಅವಾಗ ರುಕ್ಮಿಣಿ ಅಂತ ಎಲ್ಲ ಮಾಡಿದ ದಾಮಾಜಿ ಪಂತ ಕೂಸಿಂದಿಟ್ಟು ಕುತ್ತಿಗೆ ಹೊಡಿ ಮತ್ತು ರಕ್ತ ಹಚ್ಚಲ.
ಹೌದು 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 ಹೌದಾ?
ಅವಾಗ ವಿಚಾರ ಮಾಡ್ಲಾರ್ದೇನೆ ದಾಮಾಜಿ ಪಂತ ರಕ್ತ ಕಣ್ಣಿ ಕೂಸಿನ ಚೆನ್ನನ ಹೊಡೆದ ರಗತ ತೆಗೆದು ಪಾಂಡುರಂಗ ಹಚ್ಚಿದಾಗ ಅವಾಗ ಪಾಂಡುರಂಗನ ಮೇಯಾಗನಿ ರೋಗ ಮಾರೋಗ ಹೋಯ್ತು.
ಹೌದೌದು. ಹೌದು.
ಅವಾಗ ಪಾರ್ವತಿ ಅಂತಾಳ,
ಏನತ್ತಾಳಿಪ್ಪ ರುಕ್ಮಿಣಿ?
ಏ ರುಕ್ಮಿಣಿ ಅಂತಾಳೆ, ಓ ಭಗವಂತ ನಿಜರೂಪ ಧಾರಣ ಮಾಡೋ,
ನಿಜರೂಪ ಅಂದ್ರೆ ಏನ್ರಿಪ್ಪ?
ಎದ್ದ ರೂಪ ಇದ್ದಂಗ ಧಾರಣ ಮಾಡಿ ಹೇಳ್ತಾಳ.
ಏನತ್ತ?
ಪಾಂಡುರಂಗ ಹೇಳ್ತಾನ, ಜಗತ್ತದೊಳಗ ನಿಮ್ಮಂತವ್ರು ಇರ್ಬೇಕ, ಗಂಡ ಹೆಂಡತಿ ಇದ್ರ ನಿಮ್ಮಂತವ್ರು ಇರ್ಬೇಕಂತೇಳಿ ಹೊಟ್ಯಾನ ಕೂಸು ಹೊಟ್ಯಾಗ ಹಾಕಿ ಮ್ಯಾಗ ಕೈ ಎಳೆದ್ರ ಜೈ ಪಾಂಡುರಂಗ ಅಂತೇಳಿ ಎದ್ದು ಕೂತು ದಾಮಾಜಿ ಪಂತರಿ ಹಂಡಿ ಜಗತ್ತೊಳಗೆ ಕೀರ್ತಿ ಉಳಿತು, ಜಗತ್ತೊಳಗೆ ಕೀರ್ತಿ ಉಳಿತು.
ಏನ? ಹಾ ಹೌದಾ ಹೌದ ಹೌದಾ? ಸಂತರಿದ್ರೆ ಎಂಥವ್ರು ಇರಬೇಕು.
ಇವ ಬಂದನ ತುಕಾರಾಮನ ಹೆಂಡತಿ ಕಬ್ಬಿಲಿ ಹೊಡೆದಲತ್ತ.
ಹಾ ಹೌದೌದು.
ಅವ್ರಿಗೆ ಕಬ್ಬಿನ ಹೊಡೆದಾರ. ನಿನ್ನೆ ಹೆಂಡತಿ ಕಬ್ಬದ ನೀ ಎಲ್ಲಿ ತೋಡ್ ಹಾದಿ ಮತ್ತ ಪಿಂಟು.
ಹಾ, ಹೌದು.
ತುಕಾರಾಮ್ನ ಹೆಂಡತಿ ಕಬ್ಬಿನ ಹೊಡೆದಾರ, ನೀ ಕಬ್ಬದ ತೋಡ್. ನಿನ್ನೆ ಹೆಂಡತಿ ಕಬ್ಬಿನ ಹೊಡೆದ್ರ ಮನೆಯನ್ನು ಒಣಕಿ ತೋಡ್ ಹೋಗ್ತಾರೆ. ಇದು ಲಕ್ಷ ಇರ್ಲಿಲ್ಲ.
ಹೌದಾ? ಹೌದು ಹೌದು. ಹಾ.
ಯಾಕಂತ ಕೇಳಿದ್ರೆ ಸಂತರೊಳಗೆ ಇಂತಿಂತ ಪವಾಡ ಮಾಡಿದವ್ರ
ಎಂತ ಶಕ್ತಿ ಅದ, ಹೌದ.
ಶಕ್ತಿ ಅದ. ಇಲ್ಲವ್ರ ಒಂದು ಕಮಿಟಿಯವರು ಸೂಚನೆ ಮಾಡಿ ಹೋಗ್ಯಾರ ಈಗಾಗಲೇ.
ಏನ್ ಮಾಡ್ಯಾರಿಪ್ಪ?
ನಾ ಮಾತು ಹೇಳಕ್ಕಂತಲ್ಲ ಮೊದಲ ಇನ್ನು ಕುಸ್ತಿ ಚಾಲು ಆಗೋದವ.
ಏನ? ಆರತಿ ಮಂಗಳಾರತಿ ಮಾಡ್ರಿ ಅಂತ ಹೇಳ್ಯಾರೇನ್ರಿಪ್ಪ?
ಸಣ್ಣದೊಂದು ಚಾಲ ಹಾಡ್ರಿ, ಇಲ್ಲಾಂದ್ರೆ ಒಂದ್ ನಾಲ್ಕು ಮಾತು ಹೇಳಿ ಮುಂದೆ ಮಂಗಳಾರತಿ ಮಾಡ್ರಿ, ಯಾಕಂದ್ರೆ ಕುಸ್ತಿ ಚಾಲು ಆಗೋ ಅಂತ ಹೇಳಿ
ಹೇಳ್ಯಾರ.
ಹಾ, ಹೇಳುದ. ಯಾಕಂತ ಕೇಳಿದ್ರೆ ಸಂತರೊಳಗೆ ಹಿಂತಿಂತವ್ರ ಜಗತ್ತದೊಳಗ ಆಗಿ ಹೋಗಿರ್ತಕ್ಕಂಥ ಕಾಲಕೀರ್ತಿ ಅದ.
ಆಗಿ ಹೋಗ್ಯಾರ, ಹೌದಾ?
ಮೇಘರಾಜನ ಅರಬಟ್ಟು ಬಹಳ ಜೋರ್ ನಡೆದದ.
ಹಾ, ಏನ ಚಾಲ
ಎಲ್ಲ ಇನ್ನು ಬಹಳ ಮಾತಾಡಲಾರ್ದೆ ಒಂದ್ ನಾಲ್ಕು ನೋಡಿ ಚಾಲ ಹಾಡು.
ಓದ್ಕಾಡ್ತೇವ್ರಿ ಓದ್ಕಾಡ್ತೇವ್ರಿ.